ಈ ಸಂಕ್ರಾಂತಿ ಹಬ್ಬನ ಈ ಟೆಂಪಲ್ ಸ್ಟೈಲ್ ಸ್ವೀಟ್ ಪೊಂಗಲಿಂದ ಇನ್ನೂ ಸ್ಪೆಷಲ್ ಆಗಿ ಮಾಡೋಣ.
ಎಲ್ರಿಗೂ ನಮಸ್ಕಾರ. Welcome back to Gani's Kitchen.
ಬನ್ನಿ ಇಂಗ್ರೀಡಿಯೆಂಟ್ಸ್ ನೋಡೋಣ. ನಾನಿಲ್ಲಿ ಒನ್ ಕಪ್ ಅಕ್ಕಿ ತಗೊಂಡಿದ್ದೀನಿ, ಅರ್ಧ ಕಪ್ ಹೆಸರುಬೇಳೆ, ಅದರ ಅರ್ಧದಷ್ಟಿರಬೇಕು. ಇಲ್ಲಿ ಹಸಿಕಾಯಿ ತಗೊಂಡಿದ್ದೀನಿ, ಅಥವಾ ನೀವು ಕೊಬ್ಬರಿ ತುರಿ ಕೂಡ ಹಾಕೋಬೋದು. ಏಲಕ್ಕಿ ಪುಡಿ, ಇದು ಪಚ್ಕರ್ಪೂರ, ಇದು ಆಪ್ಷನಲ್ಲು, ಬಟ್ ಇದು ಹಾಕಿದ್ರೆ ಟೆಂಪಲ್ ಸ್ಟೈಲ್ ಫ್ಲೇವರ್ ಬರುತ್ತೆ. ಮತ್ತು ಇಲ್ಲಿ ಗೋಡಂಬಿ ಮತ್ತು ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ, ಬೆಲ್ಲ ಎರಡು ಕಪ್ ತೊಗೊಂಡಿದ್ದೀನಿ. ಸೊ ಇಷ್ಟೇ ಇದಕ್ಕೆ ಬೇಕಾಗಿರೋ ಮೇನ್ ಇಂಗ್ರೀಡಿಯೆಂಟ್ಸು. ಬನ್ನಿ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬಟ್ಲಿಗೆ ಅಕ್ಕಿ ಮತ್ತು ಬೇಳೆ ಎರಡನ್ನು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ತೊಳೆದಾಗಿದೆ. ಈಗ ಇದನ್ನು ಕುಕ್ಕರಿಗೆ ಹಾಕ್ಕೊಳ್ಳೋಣ. ಈಗ ನಾನು ಹತ್ತತ್ರ ಎರಡೂವರೆ ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಇದು ಒಂದು ಎರಡು ವಿಷಲ್ ಆದರೆ ಸಾಕು. ಈಗ ಅದು ಕುಕ್ಕರ್ ಕೂಗೋ ಅಷ್ಟರಲ್ಲಿ ನಾವು ಬೆಲ್ಲನ ಕರಗಿಸ್ಕೊಳ್ಳೋಣ. ಇದು ಪಾಕ ತಗೋಬೇಕು ಅನ್ನೋದೇನಿಲ್ಲ, ಜಸ್ಟ್ ಅದು ಬೆಲ್ಲ ಕರಗಿದ್ರೆ ಸಾಕು, ನಾವು ಅದನ್ನ ಸ್ಟ್ರೈನ್ ಮಾಡ್ಕೊಳ್ಳೋದಿಕ್ಕಷ್ಟೇ. ಇಲ್ಲಿ ಬೆಲ್ಲದ ಮೆಜರ್ಮೆಂಟು ನಾವು ಅಕ್ಕಿ ಮತ್ತೆ ಬೇಳೆ, ಇವಾಗ ಅಕ್ಕಿ ಒಂದ್ ಕಪ್ಪು ಬೇಳೆ ಅರ್ಧ ಕಪ್ ತಗೊಂಡಿರೋದ್ರಿಂದ ಟೋಟಲ್ ಒಂದೂವರೆ ಕಪ್ ಆಗತ್ತೆ. ಆದ್ರೆ ಡಬಲ್ ತಗೋಬೇಕು, ಅಲ್ಲಿಗೆ ಮೂರ್ ಕಪ್ ಬೇಕಾಗತ್ತೆ. ಬಟ್ ನಮ್ಮನೇಲಿ ಅಷ್ಟು ಸ್ವೀಟ್ ಇಷ್ಟಪಡಲ್ಲ, ಹಾಗಾಗಿ ನಾನು ಎರಡು ಕಪ್ ಹಾಕಿದ್ದೀನಿ. ಸೊ ನೋಡಿ ಈಗ ಚೆನ್ನಾಗಿ ಕರಗಿದೆ. ಇದನ್ನು ತೆಗೆದಿಟ್ಕೊಳ್ಳೋಣ. ಈಗ ರೈಸ್ ಕೂಡ ಆಗಿದೆ, ಆ ಪ್ರೆಷರ್ ಎಲ್ಲ ರಿಲೀಸ್ ಆಗಿದೆ. ಈಗ ನೋಡಿ ಈ ಥರ ಇದೆ. ಇದನ್ನ ಈಗ ಕಲಸಿ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳೋಣ. ಈಗ ಒಂದು ಬಾಣಲಿಗೆ ಕರಗಿಸ್ಕೊಂಡಿರೋ ಅಂಥ ಬೆಲ್ಲದ ನೀರನ್ನ ಸೋಸ್ಕೊಳ್ಳೋಣ. ಈಗ ಇದಕ್ಕೆ ಬೇಯಿಸಿರೋ ಅಂಥ ಅನ್ನ ಹಾಕೊಳ್ಳೋಣ. ಈಗ ಇದನ್ನ ನೀಟಾಗಿ ಗಂಟಿಲ್ದೇ ಇರೋ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಒಂದು ಚಿಟಿಕೆ ಉಪ್ಪು, ಪಚ್ಕರ್ಪೂರ ಮತ್ತು ಏಲಕ್ಕಿ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕೊಳ್ಳೋಣ. ತುಪ್ಪ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರತ್ತೆ. ಈಗ ಸೈಡಲ್ಲಿ ನಾನು ಎಲ್ಲ ಡ್ರೈ ಫ್ರೂಟ್ಸ್ ಏನಿದೆ ಅದನ್ನೆಲ್ಲ ಫ್ರೈ ಮಾಡ್ಕೊತಿದ್ದೀನಿ.
ದ್ರಾಕ್ಷಿಗೆ ಆ ತುಪ್ಪದ ಬಿಸಿ ಏನಿದೆ ಅದೇ ಸಾಕಾಗತ್ತೆ, ಹಾಗಾಗಿ ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಈಗ ಹಸಿಕಾಯಿ, ನೀವು ಕೊಬ್ಬರಿ ತುರಿ ಏನಾದರೂ ತಗೊಂಡಿದ್ರೆ ಡೈರೆಕ್ಟಾಗಿ ಕೊಬ್ಬರಿ ತುರಿನ ಹಾಗೆ ಅನ್ನಕ್ಕೆ ಹಾಕ್ಬೋದು. ನೋಡಿ, ಈಗ ಅದಾಗಿರೋದ್ರಿಂದ ನಾವು ಕರ್ದಿಟ್ಕೊಂಡಿರೋ ಅಂಥ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಇಷ್ಟೇ, ಇದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ರೆಡಿ ಆಗೋಗುತ್ತೆ.
ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಯಾರಿಗೆಲ್ಲ ದೇವಸ್ಥಾನದ ಪ್ರಸಾದ ಇಷ್ಟ ಆಗುತ್ತೆ ಅವರು ಒಂದು ಸತಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗತ್ತೆ. ಟ್ರೈ ಮಾಡಿದ ಮೇಲೆ ಹೇಗೆ ಬಂತು ಅಂತ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಮತ್ತಷ್ಟು ರೆಸಿಪೀಸ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.